ಶಿವಗಂಗೆ ಸಂಕ್ರಾಂತಿಯ ದನಗಳ ಜಾತ್ರೆ ಮುಗೀತು ಅಂತ. ಸೊ ಒಂದು ದನನೂ ಸಹ ಬರಲಿಲ್ಲ, ಒಂದು ಜಾನುವಾರು ಬರಲಿಲ್ಲ. ಭಾಳಷ್ಟು ಜನಕ್ಕೆ ಜಾತ್ರೆ ನಡೀದೇ ಇರೋದು ಸ್ಥಳೀಯವಾಗಿ ಭಾಳ ನಷ್ಟ ಅನುಭವಿಸ್ತಾ ಇದ್ದಾರೆ. ಯಾಕೆ?
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಲ್ಪವೇಂದ್ರ ಕಂಬಾಳು. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇದು ನಮ್ಮ ದಕ್ಷಿಣ ಕಾಶಿ ಶಿವಗಂಗೆ. ಶಿವಗಂಗೆ ಬಗ್ಗೆ ಮಾತಾಡಲಿಕ್ಕೆ ಹೆಮ್ಮೆ ಆಗುತ್ತೆ, ಬಟ್ ಈ ವಿಡಿಯೋನಲ್ಲಿ ಮಾತಾಡಲಿಕ್ಕೆ ಬೇಸರ ಅನಿಸುತ್ತೆ. ಕಾರಣ ಏನಪ್ಪ ಅಂದರೆ, ನೋಡಿ, ನಮ್ಮ ಶಿವಗಂಗೆಯ ರಾಂಬಾವಿ ಅಂತೇಳಿ ಕಾಲದಿಂದನೂ ಜಾತ್ರೆಗೆ ಬರೋ ದನಗಳು ನೀರು ಕುಡಿತಕ್ಕಂಥ ಜಾಗ ಇದು. ಬಟ್ ಇವತ್ತು ಜಾತ್ರೆನೂ ಇಲ್ಲ, ಜನನೂ ಇಲ್ಲ, ನೀರು ಕುಡಿಯೋಕ್ಕೆ ಜಾನುವಾರುಗಳೇ ಇಲ್ಲ. ನೋಡಿ, ಇಲ್ಲಿಂದ ಶುರುವಾದರೆ ಜಾತ್ರೆ ಹೊಸಪಾಳಿದವರೆಗೂ ಹಸುಗಳು ಕಟ್ಕೊಂಡು ಜನ ಸಿಕ್ಕಾಪಟ್ಟೆ ನಿಗಿ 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 ಅಂತಿದ್ದು ಜಾಗ ಇದು. ನೋಡಿ, ಇಲ್ಲಿ ನನ್ನ ಹಿಂದೆ ಇದೆಯಲ್ಲ ಬಿಲ್ಡಿಂಗ್ ಹತ್ರ ಅವಾಗಿನ ಕಾಲಕ್ಕೆ ಸುಂಕ ವಸೂಲು ಮಾಡೋರು ಹಸುಗಳಿಗೆ, ಎತ್ತಿನ ಗಾಡಿಗಳಿಗೆ, ಸೈಕಲ್ಗಳಿಗೆಲ್ಲ. ಇವತ್ತು ಅದು ಇಲ್ಲ. ಬಟ್ ಹರಾಜು ಅಂತ ಕರೀತಾರೆ. ಹರಾಜಲ್ಲಿ ಏನು ವೆಹಿಕಲ್ ಬರುತ್ತೋ ಪಾರ್ಕಿಂಗು ಅಷ್ಟೇ ಇವತ್ತು ಹರಾಜಲ್ಲಿ ಅವ್ರು ಸಿಗ್ತಕ್ಕಂಥ ಲಾಭ. ಅವರು ನಷ್ಟ ಅನುಭವಿಸ್ತಾ ಇದ್ದಾರೆ. ಆ ಜಾತ್ರೆ ಕಳೆ ಮರಳಿ ಬರುತ್ತಾ?
ನೋಡಿ, ಅಲ್ಲಿ ಒಂದು ಕಡೆ IB, ಇನ್ನೊಂದು ಕಡೆ ಪ್ರವಾಸಿ ತಾಣ. ಈ ಮರಿಯಮ್ಮನ ದೇವಸ್ಥಾನ ಸೇರಿಕೊಂಡು ಕಾಲಿಕ್ಕಕ್ಕೆ ಜಾಗ ಇರ್ತಿರ್ಲಿಲ್ಲ ಸ್ವಾಮಿ, ಅಷ್ಟು ಜಾತ್ರೆ ಜಂಗುಳಿ ಇರೋದು. ಬಟ್ ನಮ್ಮ ಬಾಲ್ಯ ಹಂಗಿತ್ತು. ಅವೆಲ್ಲ ನೆನೆಸ್ಕೊಂಡ್ರೆ ಆಶ್ಚರ್ಯ ಆಗುತ್ತೆ. ಇವತ್ತು ಏನೂ ಇಲ್ಲ ರೀ. ನೋಡಿ, ಪ್ರತಿ ವರ್ಷ ವರ್ಷಕ್ಕೊಂದ್ಸಲಿ ಸಂಕ್ರಾವಣ ಜಾತ್ರೆ ಅಂದರೆ ಹಸುಗಳು ಸೇರುವಂಥ ತುಂಬ ಜಾತ್ರೆ. ಈ ಟೈಮ್ಗೆ ಇಲ್ಲೆಲ್ಲ ಬಣಗುಡೋದು, ಬರೀ ದನಗಳು, ರಾಸುಗಳು, ಸಿಕ್ಕಾಪಟ್ಟೆ ಕರುಗಳು, ಕರ ಮರಿ ತುಂಬ ಜನ ಇರೋರು. ಮತ್ತು ಈ ಜಾಗದಲ್ಲೆಲ್ಲ ಒಳ್ಳೊಳ್ಳೆ ಹೋಟ್ಲುಗಳು, ಅವಾಗಿನ ಕಾಲಕ್ಕೆ ಪುರಿ ಅಂಗಡಿ, ಮತ್ತು ಎಳ್ನೀರುಗಳು, ಹೋಟ್ಲುಗಳು ಭಾಳಷ್ಟು ಜನ ಇಟ್ಕೊಳ್ಳೋರು. ನೋಡಿ, ಈ ಅಲ್ಲಿಂದ ಹಿಡಿದು ಕವರ್ ಆಗ್ತಿದ್ದು ಒಂದು 4ರಿಂದ 5 ಎಕರೆಯಲ್ಲಿ ಜಾತ್ರೆ ನಡೆಯೋದಿಲ್ಲಿ. ಸೊ ಕಳೆದ ವರ್ಷ ಅಷ್ಟು ಬಂದಿರಲಿಲ್ಲ, ಹತ್ತು ಕಳೆದ ವರ್ಷ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಬಂದಿತ್ತು. ಸೊ ಈ ವರ್ಷ ಪಂಚಾಯತಿ ವತಿಯಿಂದ ಅಥವಾ ಇಲ್ಲಿ ನಮ್ಮ ಸ್ಥಳೀಯವಾಗಿ ಲೀಡ್ರುಗಳು ಎಲ್ಲ ಸೇರಿಕೊಂಡು ವ್ಯವಸ್ಥೆ ಮಾಡ್ಕೊಂಡಿದ್ರು. ಜಾತ್ರೆಗೆ ರಾಸುಗಳು ಸೇರುತ್ತೆ, ದನ ಸೇರುತ್ತೆ, ನಮ್ಮ ಕೈಲಾಗಿದ್ದು ನಾವು ವ್ಯವಸ್ಥೆ ಮಾಡಬೇಕು ಅಂಥೇಳಿ. ಸೊ ಒಂದು ದನನೂ ಸಹ ಬರಲಿಲ್ಲ, ಒಂದು ಜಾನುವಾರು ಬರಲಿಲ್ಲ. ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಳ್ಳೋರು, ಕಾಫಿ ಟೀ ದೂರದಿಂದ ಬಂದೆಲ್ಲ ಹೋಟ್ಲ್ ಇಡೋರು. ಸೊ ಅಂಥವೆಲ್ಲ ಇವತ್ತು ಮರೀಚಿಕೆ ಆಗಿಬಿಟ್ಟಿದೆ. ಜಾನುವಾರು ಸಂತತಿ ಕಡಿಮೆ ಆಗ್ತಿದೆ. ಜಾನುವಾರು ಹೋಗಿ ಹೈನುಗಾರಿಕೆ ಅಂತ ಆಯಿತು. ಸೊ ಹೈನುಗಾರಿಕೆ ಆಗಿದ್ದ ದೆಸೆಯಿಂದ ಇದು ಜಾತ್ರೆಗಳು ಸೇರಲಿಕ್ಕೆ ಅವಕಾಶ ಇಲ್ಲ. ಎಲ್ಲ ಜಾತ್ರೆ ಸೇರುತ್ತೆ ಅಂತಲೇ ಡಿಸೆಂಬರ್ಗೆಲ್ಲ ಹೊಲ್ದ ಕುಯ್ಲಾಗಿ ಹೊಲ್ದು ಕಟ್ಬಿಟ್ಟಿರು, ಹೊಲ ಕಟ್ಬಿಟ್ಟು ಮೆದೆ ಹಾಕಿರೋರು. ಸಂಕ್ರಮಣ ಕಳೀಲಿ, ಹಬ್ಬ ಕಳೆದ್ಮೇಲೆ ಕಣ ಮಾಡ್ಕೊಳ್ಳೋಣ, ದನ ಜಾತ್ರೆಗೆ ಹೊಡೆದ್ಬಿಟ್ಟು ಹೊಸ ತಂದು ಕಣ ಮಾಡೋಣ ಅಂತ ಹೇಳಿ. ಯಾಕೆ ಅಪ್ಪವ್ರಿದ್ದಾಗ ಸುಮಾರು ಒಂದು 8ರಿಂದ 10 ಹಸುಗಳು, ನಾಟಿ ಹಸುಗಳು ನಮ್ಮನೇಲಿರೋವು. ಬಟ್ ಇವಾಗ ಒಂದಿದೆ. ಒಂದು ಈಗ ಏನಾಗಿದೆ, ಜಾನುವಾರು ಅನ್ನೋದಕ್ಕಿಂತ ಹೈನೋದ್ಯಮ, ಹೈನುಗಾರಿಕೆ ಅಂದರೆ ಹಾಲು ಕರೆದು ಹಾಕಿ ಅದರಲ್ಲಿ ಹೆಚ್ಚಿನ ಲಾಭ ಮತ್ತು ಗೌರ್ಮೆಂಟಿಂದ ಸಹಾಯಧನ ಅದು ಇದು ಕೊಡೋಕ್ಕೆ ಶುರು ಆದಮೇಲೆ ಈ ನಾಟಿ ರಾಸುಗಳ್ದು ಸ್ವಲ್ಪ ಪ್ರಭಾವ ಕಡಿಮೆ ಆಯಿತು. ಮತ್ತು ಅವಾಗ ನಾನು ನೆನೆಸ್ಕೊಂಡ್ರೆ ಇನ್ನೂ ಖುಷಿ ಆಗುತ್ತೆ. ಜಾತ್ರೆಗೆ ಕಚ್ಚೇರು ಬಂದರೆ ತುಂಬ ಬೆಲೆ ಜಾಸ್ತಿ ಆಗಿರೋದು. ಯಾಕೆಂದರೆ ಒಳ್ಳೆ ರಾಸುಗಳು, ಒಳ್ಳೆ ಎತ್ತುಗಳ್ನ ಹುಡ್ಕೋರವರು. ಸೊ ಕಚ್ಚೇರು ಬಂದವ್ರೆ ಅಂದರೆ ಒಂದು ಕಳೆ ಜಾತ್ರೆಗೆ. ಕಚ್ಚೇರು ಅಂದರೆ ಉತ್ತರ ಕರ್ನಾಟಕದವರು, ಅಂದರೆ ಅವರು ಎಕರೆಗಟ್ಟಲೆ, ಸಾವಿರಾರು ಎಕರೆ, ನೂರಾರು ಎಕರೆ ವ್ಯವಸಾಯ ಮಾಡೋರಲ್ಲ. ಸೊ ಹಂಗಾಗಿ ಅವ್ರಿಗೆ ಎತ್ತುಗಳು ಬೇಕಿರೋದು. ಒಳ್ಳೆ ಚೆನ್ನಾಗಿರೋ ಜೋಡೆತ್ತುಗಳು ತುಂಬ ಒಂದು ಬಂದರೆ ಒಂದು ಸರಿ ಒಂದು 20 ಜೊತೆ, 50 ಜೊತೆ ಆ ಥರ ತೊಗೊಂಡೋಗ್ಬಿಡೋರು. ಇಲ್ಲ ಒಂಟಿ ಕರುಗಳಿದ್ರೆ ಸುಳಿ ಇದನ್ನೆಲ್ಲ ನೋಡ್ಬಿಟ್ಟು ಒಳ್ಳೊಳ್ಳೆ ಕರುಗಳ್ನ ಬಂಡವಾಳ ಹಾಕಿ ತೊಗೊಂಡೋಗೋರು. ಅಂದರೆ ಅವ್ರು ದುಡ್ಡಿನ ಮುಖ ನೋಡ್ತಿರ್ಲಿಲ್ಲ, ಒಳ್ಳೆ ಎತ್ತುಗಳು ಸಿಗಬೇಕಿತ್ತು. ಮತ್ತು ನಾಟಿ ಹಸುಗಳು ಅಷ್ಟೇ. ಮತ್ತು ಆವಾಗ ಇಲ್ಲೆಲ್ಲ ಜಾತ್ರೆಗಳ್ಗೆ ಬಂದರೆ ಅಕ್ಕಪಕ್ಕದ ನೆಂಟರು ಮನೆಗಳು, ಆ ಥರ ಹುಲ್ಲಿಗೆ ಒಂದು ವ್ಯವಸ್ಥೆ. ಮತ್ತು ಗೊಂತು ಹೊಡಿಬೇಕಿತ್ತು ಮೊದಲೇ. ನಾಳೆ ಜಾತ್ರೆಗೆ ಹಸು ಹೊಡ್ಕೊಂಡು ಹೋಗ್ತೀನಿ, ಇವತ್ತು ಒಂದು ದಿವಸ ಮುಂಚಿತವಾಗಿ ಬಂದು ಗೊಂತುಗಳು ಹೊಡೆದು ಜಾಗ ಹಿಡ್ಕೊಂಡು ಅವ್ರು ಮಲ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಕೊಂಡು ಎತ್ತಿನ ಗಾಡಿ ನೂರಾರು ಕಿಲೋಮೀಟ್ರಿಂದ ಹೊಡ್ಕೊಂಬರೋರು. ಯಾಕೆಂದರೆ ಘಾಟಿ ಆದಮೇಲೆ ಶಿವಗಂಗೆ ಫೇಮಸ್ ರೀ ಇದು. ಸಂಕ್ರಮಣ ಜಾತ್ರೆ ಅಂದರೆ ಅಷ್ಟು ಫೇಮಸ್ಸು. ಸೊ ಈ ಸರಿ ಹೊಸ ವರ್ಷ ಅಂದರೆ ಡಿಸೆಂಬರ್ 25, 28ಕ್ಕೆಲ್ಲ ಸೇರಿಬಿಡೋದು. ನಾವು ಹುಡುಗರಲ್ಲಿ ಬಂದರೆ ನಮ್ಮ ಅಪ್ಪನ ಜೊತೆ ಕರುಗಳು ಹೊಡ್ಕೊಂಬಂದರೆ ಅದೇ ಒಂದು ಖುಷಿ. ಮತ್ತು ದಳ್ಳಾಳಿಗಳು ಅಂತೇಳಿ ಟವಲೆಲ್ಲ ಕೈಯಲ್ಲಿ ಹಾಕ್ಕೊಂಡು ಒಂಥರ ಏನೋ ಮಿಸ್ಕ ಥರ ಮಾಡಿ ಅವರು ವ್ಯಾಪಾರ ಆ ಥರ ಮಾಡೋರು. ದಳ್ಳಾಳಿಗಳು ಅಂದರೆ ಈಗ ಏನು ಕಮಿಷನ್ನು ಮತ್ತು ಇವರು ಬ್ರೋಕರ್ಸ್ ಅಂತ ಏನು ಹೇಳ್ತಾರೋ ಅದು ದಳ್ಳಾಳಿಗಳು ಅಂತಲೇ ಇರೋರು. ಅಂದರೆ ಹೆಗ್ಲ ಮೇಲೆ ಟವಲ್ ಹಾಕ್ಕೊಂಡು ಅವರು ಬಿರುಸೇ ಬೇರೆ, ಅವ್ರ ಸ್ಟೈಲೇ ಬೇರೆ, ಮಾತುಗಳು ಜಾಸ್ತಿ ಆಡೋರು. ಅವನು ಬಗ್ಲಿಲ್ಲ ಅಂದರೆ ಇವನು ಬಗ್ಸೋದು, ಇವ ಏ ಯಾಕೆ ಯಾಕೆ ಕಡಿಮೆ ಕೊಡೆ, ನೀನು ಯಾಕೆ ಎಷ್ಟೊಂದು ಹೇಳ್ತಿ. ಸೊ ಈ ಥರ ಎಲ್ಲ ಮಾಡಿ ಆ ದಳ್ಳಾಳಿಗಳು ಬದುಕು ಕಟ್ಕೊಂಡವ್ರು. ಒಂದು ಜಾತ್ರೆ ಬಂದರೆ ಹೆಚ್ಚು ಕಡಿಮೆ ಅವಾಗಿನ ಕಾಲಕ್ಕೆ 1000, 2000 ಅವ್ರ ಜೇಬಲ್ಲಿ ಇಟ್ಕೊಂಡು ಹೋಗೋರು. ನಮ್ಮಂಥವ್ರೆ ಇನ್ಕ್ಲೂಡ್ ನಾವು ಸೇರಿ ನಮ್ಮ ಇದನ್ನು ಹಾಳು ಮಾಡ್ತಾ ಇದ್ದೀವಿ. ಇಲ್ಲೇನಾಗ್ಬಿಟ್ಟಿದೆ, ಜಾನುವಾರುಗಳಿಗಿನ್ನ ಜನ ಜಾಸ್ತಿ ಆಗ್ತಾಯಿದ್ದಾರೆ. ಒಂದು ಕಾಲದಲ್ಲಿ ಹಸುಗಳು ಫುಲ್ ಆಗಿರೋವು, ಪೂರ್ತಿ ಹಸುಗಳು ನಿಲ್ಲುವಂಥ ಜಾಗದಲ್ಲಿ ಇವತ್ತು ವೆಹಿಕಲ್ ಇದೆ ಅಂದರೆ ಒಂದೊಂದು ಮನೆಗೆ 8-8 ಹಸುಗಳು ಇರುವು ಅವಾಗ ನಾಟಿ ಹಸು. ಇವಾಗ ಒಂದೊಂದು ಮನೆಗೆ 2-2 ಬೈಕು, 3-3 ಕಾರು. ಅಂದರೆ ನಾವೇನು ಬೆಳೆಸ್ತಾ ಇದ್ದೀವಿ ಅಂದರೆ ಇದನ್ನೇ ಬೆಳೆಸ್ತಾ ಇರೋದು. ಸೊ ಇಲ್ಲಿ ತಪ್ಪು ನಮ್ಮದು ಇದೆ, ಎಲ್ಲರನ್ನೂ ದೂರೋದಲ್ಲ. ಬಟ್ ಏನಪ್ಪ ಅಂದರೆ ಬೇಸರ, ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಈ ನೀರು, ನೆಡಿ, ಹುಲ್ಲು ಮತ್ತು ಈಗ ಬಂದು ಹೋಗೋರಿಗೆ ತಂಗಕ್ಕೆಲ್ಲ ವ್ಯವಸ್ಥೆ ಮಾಡೋಕ್ಕೆ ರಣಿ ಮಾಡ್ಕೊಂಡಿದ್ರು ಸಹ ಬಟ್ ಜನ ಬರಲಿಲ್ಲ, ಜಾನುವಾರು ಬರಲಿಲ್ಲ ಅನ್ನೋದು ಬಹಳ ದುಃಖ ಇದೆ. ಯಾಕೆಂದರೆ ಇಷ್ಟು ನಿಲ್ಲಾಗಿರಲಿಲ್ಲ. ಹೋದ ವರ್ಷ ಅಟ್ಲೀಸ್ಟ್ ಒಂದು 50 ಜೊತೆ 100 ಜೊತೆನಾದ್ರು ಬಂದಿದ್ದು, ಇಲ್ಲಿ ಸ್ಥಳೀಯವಾಗಿರೋರು ಕಟ್ಟಿದ್ರು. ಸೊ ಈ ಸರಿ ಅದು ಇಲ್ಲ ಅಂದರೆ ನಾಟಿ ಹಸು ಅಥವಾ ಏನು ಹಳ್ಳಿ ಕಾರು ದೇಶಿ ತಳಿ ಹಸುಗಳು ನಮಗೆ ಕಣ್ಮರೆ ಆಗ್ತಾ ಇದ್ದಾವೆ. ಅದೊಂದು ಹೇಳೋಕ್ಕೆ ಬೇಸರ ಆಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ಕಂಡುಕೊಂಡಿರೋದು ನಾನು ಅವಾಗಲೇ ಹೇಳಿದೆ ನೋಡಿ, ಕಾರ್ಗಳು ಬೈಕ್ಗಳು ಕಟ್ಕೊಂಡಿದ್ದೀವಿ, ಹಸುಗಳು ಕಟ್ಟಿಲ್ಲ. ಹಸುಗಳು ಕಟ್ಟಿದ್ದೀವಿ, ಹೈನೋದ್ಯಮ ಅಂದರೆ ಹಾಲು ಹಾಕ್ಬಿಟ್ಟು ಅಲ್ಲಿಂದ ಪ್ರಾಫಿಟ್ ಬರೋದಷ್ಟೇ ನೋಡಬೇಕು. ಅಂದರೆ ಈಗ ಎತ್ತುಗಳು ಕಟ್ಟಿಕೊಂಡು ಅದು ಪ್ರಯೋಜನ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಯಾಕೆಂದರೆ ಎಲ್ಲ ಟ್ರ್ಯಾಕ್ಟ್ರಲ್ಲಿ ಮಿಷಿನಲ್ಲಿ ಕೆಲಸ ಮಾಡಿಸ್ತೀವಿ, ಹಸುಗಳು ತೊಗೊಂಡು ಏನು ಮಾಡೋಕ್ಕಾಗತ್ತೆ ಅನ್ನಂಗೆ ಒಂದು. ಮತ್ತು ನಾಟಿ ಹಸುಗಳಲ್ಲಿ ಹಾಲಿನ ಪ್ರಮಾಣ ಕಡಿಮೆ ಕೊಡುತ್ತೆ. ಗೇಮೆ ಮಾಡೋರು ಹೊಲ ಉಳೋರು ಅಷ್ಟೇ ಇಟ್ಕೋಬೇಕು. ಈಗ ಹೊಲ ಉಳೋಕ್ಕೆ ಹೇಳಿದ್ನಲ್ಲ, ಎಲ್ಲ ಟ್ರ್ಯಾಕ್ಟ್ರಲ್ಲಿ ಹೊಲ ಉಳ್ತಾರೆ. ಸೊ ಹಂಗಾಗಿ ಒಂದು ಜಾತ್ರೆಗಳು ಮರೀಚಿಕೆ ಆಗ್ತಿದೆ. ಸೊ ಫ್ಯೂಚರಲ್ಲಿ ಇನ್ನೂ ಏನಾಗುತ್ತೋ, ಜಾತ್ರೆ ದನಿನ ಜಾತ್ರೆ ಹೆಂಗಿರುತ್ತೆ ಅಂದರೆ ಇನ್ನೊಂದು 10-15 ವರ್ಷ ಬಿಟ್ಟರೆ ನಮ್ಮ ಮಕ್ಕಳಿಗೆ ಯಾವನ ಹಳೆ ವಿಡಿಯೋಗಳು ಯೂಟ್ಯೂಬಲ್ಲಿ ಅಥವಾ ಜಾತ್ರೆ ಫೋಟೋ ಇದ್ದರೆ ಸೊ ಅಂಥವು ತೋರಿಸ್ಬೇಕಾಗತ್ತೆ. ಆ ಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ. ಭಾಳ ಬೇಜಾರಾಗುತ್ತೆ. ಯಾಕಂದ್ರೆ ನಮ್ಮ ಬಾಲ್ಯ ಹಂಗಿತ್ತು. ನಮ್ಮ ಅಪ್ಪನ ಜೊತೆ ಕರ ಹೊಡ್ಕೊಂಬಂದರೆ ಹುಲ್ಲಿನ ಮೇಲೆ ಮಲ್ಕೊಳ್ಳಿವು. ಅಕ್ಕಪಕ್ಕದ ಜಾತ್ರೆ ನಮ್ಮ ನೆಂಟರುಗಳೆಲ್ಲ ಬಂದರೆ ಮನೆಗೆ ಬರೋರು, ಬಿಸಿ ಮುದ್ದೆ ಮತ್ತು ಹಸುಗಳಿಗೆ ಹುಲ್ ಶಾರ್ಟೇಜ್ ಬಂದರೆ ಅಥವಾ ಅವಾಗ ಹಿಂಡಿ ಬೂಸ ಕಡಿಮೆ ಬಳಸೋರು, ಆ ಥರ ಏನು ಬಳಸ್ತಿರ್ಲಿಲ್ಲ. ಬಟ್ ಈ ಬೇಕಾದ ಹಗ್ಗಗಳು, ಕುಕ್ಕೆ, ನೊಗ, ಕೈಬಾಚಿ, ಆಮೇಲೆ ಕುಂಟೆ ಚುಪ್ಪು, ಇವೆಲ್ಲ ಜಾತ್ರೆಯಲ್ಲಿ ಮಾರೋರು. ಯಾಕೆಂದರೆ ಅಷ್ಟು ಅವಶ್ಯಕತೆ ಇತ್ತು. ಸೊ ಹಂಗಾಗಿ ಆ ಜಾತ್ರೆಯಲ್ಲಿ ಎಲ್ಲ ಜಾನುವಾರುಗಾಗಲಿ ಜನಕ್ಕೆ ಬೇಕಾಗಿದ್ದಂಥ ಎಲ್ಲ ವಸ್ತುಗಳು ಆ ಜಾಗದಲ್ಲಿ ಸಿಗೋವು. ಸಾವಿರಾರು ಜನ ವ್ಯಾಪಾರಸ್ಥರುಗಳು ಬದುಕು ಕಟ್ಕೊಂಡಿದ್ರು, ನೂರಾರು ಜನ ದಳ್ಳಾಳಿಗಳು ಬದುಕು ಕಟ್ಕೊಂಡಿದ್ರು, ಸುಮಾರು ಜನ ರೈತರುಗಳು ಜಾನುವಾರನೇ ನಂಬ್ಕೊಂಡಿದ್ದವರು ಬದುಕು ಕಟ್ಕೊಂಡಿದ್ರು. ಸೊ ಇವತ್ತೆಲ್ಲ ಮರೀಚಿಕೆ ಆಗ್ಬಿಟ್ಟಿದೆ. ಇನ್ನೊಂದು ಏನಪ್ಪ ಅಂದರೆ ನಮಗೆ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಬಂದ್ಬಿಟ್ಟಿದೆ, ಎಲ್ಲ ಅಕ್ವರೇಷನ್ ಶುರು ಆಯಿತು. ಅಕ್ವರೇಷನ್ ಆಗೋಗ್ಬಿಟ್ಟಿದೆ. ಸುಮಾರು ಒಂದು 5-6 ಹಳ್ಳಿಗಳು ಅಕ್ವರೇಷನ್ ಆಗಿ ಜಾಗನೇ ಇಲ್ಲ, ಜಮೀನಿಲ್ಲದು ಹಸುಗಳು ಕಟ್ಕೊಂಡು ಏನು ಮಾಡೋಕ್ಕಾಗತ್ತೆ ಹೇಳಿ. ಸೊ ಹಂಗಾಗಿ ಹಸುಗಳು ಕಟ್ಟೋರ ಸಂಖ್ಯೆ ಕಡಿಮೆ ಆಗಿದೆ. ಎಲ್ಲೋ ಸ್ವಲ್ಪ ನೀರಿದೆ, ಒಂದೆರಡು ಸೀಮೆ ಹಸ ಕಟ್ಕೊಂಬಿಡಮ್ ಬಿಡಪ್ಪ, ನಿಮ್ಮದೇ ಹಾಲು ಹಾಕ್ಕೊಂಡು ಬೆಳಗ್ಗೆ ಸಾಯಂಕಾಲ ಹಾಲು ಡೈರಿಗೆ ಹಾಲು ಹಾಕ್ಕೊಂಡು ನಿಮ್ಮದೇಗಿರ್ಬೋದು. ಯಾಕೆಂದರೆ ಬದುಕಂಗಾಗಿದೆ. ಇದು ಬದುಕು ನಾವು ಮಾಡ್ಕೊಂಡಿರೋದು. ಯಾಕೆಂದರೆ ಈಗ ನಾವೇ ಹಿಂಗಿದ್ದಾಗ ನಾವು ಇನ್ನೊಬ್ರಿಗೆ ಹೇಳೋಕ್ಕಾಗಲ್ಲ. ಸೊ ಇದು ಪರಿಸ್ಥಿತಿ, ಇದೊಂಥರ ಶೋಚನೀಯ, ಹೇಳೋಕ್ಕೆ ನೋವಾಗುತ್ತೆ. ಈ ವರ್ಷ ಕೊನೆ ಆಗೋಯ್ತು ನಮ್ಮ ಸಂಕ್ರಮಣದ ಪರಿಸೆ, ದನಗಳು ಜಾತ್ರೆ ಎಂಡಾಯಿತು ಅಂದರೆ ಒಂಥರ ಬೇಜಾರು. ಸೊ ಅದು ನಮ್ಮ ಕೈಲಿಲ್ಲ, ಎಲ್ಲ ರೈತರುಗಳ ಕೈಲೇ ಇರುತ್ತೆ. ಅದು ಉಳಿಸಿ ಬೆಳ್ಸೋಕೆ ಮುಂದಿನ ವರ್ಷ ಸಾಧ್ಯವಾದರೆ ಜನ ಬರ್ಬೋದು. ಕಾಲದಲ್ಲಿ ಜಾನುವಾರು ನಿಲ್ತಿದ್ದ ಜಾಗದಲ್ಲಿ ಈ ಕಾಲದಲ್ಲಿ ವೆಹಿಕಲ್ ನಿಂತ್ಕೊತಿದೆ ಅಂದರೆ ನಾನು ಅದನ್ನೇ ಹೇಳಿದ್ದು. ಯಾಕೆಂದರೆ ಮನೆಗೆ ಎಲ್ಲ ಕಟ್ಕೊಂಡಿದ್ದೀವಿ, ಯಾವ ಕಟ್ಕೊಂಡಿದ್ದೀವಿ ಈ ಥರ ಡೀಸೆಲು ಪೆಟ್ರೋಲ್ ಹಾಕ್ಕೊಂಡು, CNG ಹಾಕ್ಕೊಂಡು, ಚಾರ್ಜಿಂಗ್ ಹಾಕ್ಕೊಂಡು ಓಡಾಡೋ ಅಂಥವು ಕಟ್ಕೊಂಡಿದ್ದೀವಿ. ಈಗ ಅದೊಂದು ಡಿಗ್ನಿಟಿ ಆಗಿದೆ. ಅವಾಗ ಎರಡು ಜೊತೆ ಎತ್ತು ಮಡಗಿ ಗಾಡಿ ಮಡಗವನೆ ಅಂದರೆ ದೊಡ್ಡಸ್ತಿಗೆ ಒಂದು ದೊಡ್ಡತನ. ಮತ್ತು ಅವಾಗ ಹೆಣ್ಣು ಕೊಡ್ಬೇಕಾದ್ರೆ ಈ ಒಂದು ತಿಪ್ಪೆ ಎಷ್ಟಿದೆ ಅಂತೇಳಿ ಹೆಣ್ಣು ಕೊಡೋರಂತೆ. ತಿಪ್ಪೆ ಎಷ್ಟುದ್ದ ಇದೆ, ಮತ್ತು ಇದು ಮೆದೆ, ಹುಲ್ಲಿನ ಮೆದೆ ಎಷ್ಟು ಮಾರ ಹಾಕವನೆ ಅಂತೇಳಿ ಆ ಇದ್ರ ಮೇಲೆ ತುಲನೆ ಮಾಡಿ, ಅಂದರೆ ಮಾಪನ ಮಾಡಿ, ಇವ್ನಿಗೆ ಹೆಣ್ಣು ಕೊಡ್ಬೋದಾ, ಯೋಗ್ಯನ ಇವನು ಅಂತ ಹೇಳಿ ಕೊಡೋರಂತೆ. ಇವಾಗ ಎಲ್ಲ ಸ್ಟೇಟಸ್ ನೋಡಿ ಹೆಣ್ಣು ಕೊಡಬೇಕು ಹಂಗೆ ಆಗ್ಬಿಟ್ಟಿದೆ. ಯಾಕೆಂದರೆ ಇದು ಮಾಡಿರೋರೇ ನಾವು, ಯಾರು ಬೇರೆಯವರಲ್ಲ, ಯಾರು ಬೇರೆಯವ್ರು ಬಂದು ಮಾಡೋಕ್ಕಾಗಲ್ಲ. ಸೊ ಎಲ್ಲೋ ಒಂದು ಕಡೆ ಈ ಕಾರ್ಖಾನೆಗಳು ಈ ಕಡೆ ಬಂದಿದ್ದ ದೇಸೆ ಹೈನೋದ್ಯಮ, ಜಾನುಗಾರಿಕೆ, ಜಾನುವಾರು ಕಡಿಮೆ ಆಯಿತು. ಯಾಕೆಂದರೆ ಮೇಯ್ಸೋಕೆ ಜಾಗಿಲ್ಲ, ಕಟ್ಟೋಕ್ಕೆ ಜಾಗಿಲ್ಲ, ಇನ್ನೆಲ್ಲಿ ಮಾಡ್ಕೊತಾರೆ ಅವ್ರು ಪಾಪ. ಇರೋದನ್ನ ಸದ್ಯಕ್ಕೆ ಏನೋ ಉಳ್ಕೊಂಡಿರೋ ಜಾಗದಲ್ಲಿ ಬಾಡಿಗೆ ಮನೆ ಕಟ್ಬಿಟ್ಟು ಬಾಡಿಗೆ ಕೊಟ್ಟು ಸದ್ಯಕ್ಕೆ ನೆಮ್ಮದಿ ಜೀವನ ಕಳೆದ್ರೆ ಸಾಕು, ನಿಟ್ಟುಸಿರು ಬಿಟ್ಟರೆ ಸಾಕು, ಒಳ್ಳೆ ಗಾಳಿ ಸಿಕ್ಕಿದ್ರೆ ಸಾಕು, ಒಳ್ಳೆ ವಾತಾವರಣ ಸಿಕ್ಕಿದ್ರೆ ಸಾಕು, ಇರೋ ನಾಲ್ಕು ಮರ ಅದು ಉಳಿಸ್ಕೊಂಡು ಒಳ್ಳೆ ಗಾಳಿ ಕುಡಿಯೋಣ ಅನ್ನೋ ಸ್ಥಿತೀಲಿ ನಮ್ಮ ಶಿವಗಂಗೆ ಭಾಗದ ಜನ ಇವತ್ತು ಬದುಕ್ತಾ ಇದ್ದೀವಿ. ಇದಿಷ್ಟು ಇವತ್ತಿನ ಬ್ಲಾಗು. ನನ್ನ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ. ಧನ್ಯವಾದ. ಶರಣು ಶರಣಯ್ಯ.